ಏನಿವತ್ತು ಬಹಳ ಖುಷಿಯಾಗಿರೋ ಕಾಣುತ್ತೆ. ಹಾಗಾದ್ರೆ ನಮ್ ಕೆಲಸ ಸಲೀಸಾಗುತ್ತೆ.
ಓ ಸಮಾಧಾನ ಸಮಾಧಾನ ಸಮಾಧಾನ. ನಿಮ್ ಕೆಲ್ಸ ಸಲೀಸಾಗುತ್ತೆ, ಅದಕ್ಕೋಸ್ಕರನೇ ನಿಮ್ಮಿಬ್ರು ದಾರಿ ಕಾಯ್ತಾ ಇದ್ದೆ.
ನಿನ್ಗೆಲ್ಲ ಆಗುತ್ತೋ? ಆಗೋದೆಲ್ಲ ನನ್ಗೆ. ಚೆನ್ನಿ, ನಾನು ಹೇಳ್ತಾ ಇರೋದು ಸರಿ ಅಲ್ವಾ?
ಆ ಓ ಸರಿ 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 ಸರಿ. ಇಬ್ರಿಗೂ ಇವತ್ತು ಒಳ್ಳೇದ್ ಮಾಡೋಣ ಅಂತಾನೆ ಕಾಯ್ಕೊಂಡು ನಿಂತಿದ್ದೀನಿ. ತಡ ಮಾಡ್ಬೇಡಿ, ಇಬ್ರಿಗೂ ಒಳ್ಳೇದಾಗೇ ಆಗುತ್ತೆ.
ಚೆನ್ನೆ, ನೀನು ಮಾತ್ರ ನಂಗೆ ಸ್ವಂತ ಆಗ್ಲೇಬೇಕು.
ಆ ಹ್ಮ್ ಹಾ
ಯಾಕೆಂದ್ರೆ ಈ ನನ್ನ ಮಗ ತಿಪ್ಪೇಸ್ವಾಮಿ ನಂಬ್ಕೊಂಡ್ರೆ ಆ ರಾಮೇಗೌಡ ಮನೆಯಲ್ಲಿ ದನ ಕರುವಾಗ ಹುಲ್ಲು ಹಾಕೊಂಡು, ಹಾಲು ಕರ್ಕೊಂಡು, ತೊಪ್ಪೆ ಎತ್ಕೊಂಡು, ಆ ತೊಪ್ಪೆ ಭರಣಿ ತಟ್ಕೊಂಡು, ಅವ್ರ ಮನೆ ಕಸ ಹೊಡ್ಕೊಂಡು, ಪಾತ್ರೆ ತೊಳ್ಕೊಂಡು, ಅಬ್ಬಬ್ಬ ಅದ್ ನೆನ್ಸ್ಕೊಂಡ್ರೆ ನನಗೆ ಚಳಿ ಜ್ವರ ಬಂದಂಗೆ ಆಗುತ್ತೆ.
ಹಾ ಹಾ
ಏನಂದೆ ಬಿಗ್ನಾಸಿ ಬಡ್ಡಿ ನನ್ ಮಗನ? ಏನ ಪೊಲೀಸ್ ಹವಾಲ್ದಾರ್ ಅಂತ ಸುಮ್ಮನೆ ಬಂದ್ರೆ ಬಾಯಿ ಬಂದದ್ ಬಗ್ಳೆ ನಮ್ ಚೆನ್ನಿ ತಲೆ ಕೆಡಿಸ್ತೀಯ. ಈಗ ಅದೆಲ್ಲ ನಡೀದಿಲ್ಲ. ಚೆನ್ನಿ ನನ್ ಪ್ರೀತಿ ಮಾಡ್ತಾವಳ. ಚೆನ್ನಿ ನನ್ನ ಬಾಳ ಸಂಗಾತಿ ಆದ್ರ ರಾಣಿ ರಾಣಿ ಮಾ ರಾಣಿ ಮಹಾರಾಣಿ ತರ ಇರ್ತಾಳ. ಚೆನ್ನಿ ಅವಳ ಮಾತು ಕೇಳ್ಬೇಡ, ನನ್ ಜೊತೆ ಬಾ, ನಿನ್ಗೆ ಸ್ವರ್ಗ ಸ್ವರ್ಗ ತೋರಿಸ್ತೀನಿ.
ಹ್ಮ್ ತೋರಿಸಿ ಸ್ವರ್ಗ ಸ್ವರ್ಗನ. ಏಯ್ ಸ್ವರ್ಗ ನರ್ಕ ಎಲ್ಲ ನಾನು ನೋಡ್ಕೊಂಡ್ ಬಂದಿದ್ದೀನಿ. ಈಗ ಸದ್ಯಕ್ಕೆ ನಿಮ್ಮಿಬ್ರಿಗೂ ತೋರಿಸ್ಬೇಕು ಅಂತ ಇದ್ದೀನಿ. ಒಂದ್ ಕೆಲ್ಸ ಮಾಡಿ, ನಾನೊಂದ್ ಮಾತನ್ನ ಹೇಳ್ತೀನಿ. ಆ ಮಾತನ್ನ ಕೇಳಾದ್ಮೇಲೆ ನನ್ನನ್ನ ಯಾರು ಮದ್ವೆ ಆಗ್ತೀರಂತ ನೀವೇ ತೀರ್ಮಾನ ಮಾಡ್ಕೊಳ್ಳಿ.
ಚೆನ್ನೆ, ನಾನು ಮಾತ್ರ ಏನು ಬಿಡೋದಿಲ್ಲ, ನೀನು ಮಾತ್ರ ನಂಗೆ ಸ್ವಂತ ಆಗ್ಲೇಬೇಕು.
ಆ ಹ್ಮ್
ಈ ಪೊಲೀಸ್ ಕೆಲಸ ಹೋದ್ರು ಪರವಾಗಿಲ್ಲ,
ಹಾ
ನೀನು ಮಾತ್ರ ನನಗೆ ಸ್ವಂತ ಆಗ್ಲೇಬೇಕು.
ಆಯ್ತು, ಆಗವ.
ನಂದು ಅಷ್ಟೇನೆ.
ಹಾ ಹಾ ಹೇಳಿ ಹೇಳಿ, ಪರವಾಗಿಲ್ಲ.
ಇವಳು ಪ್ರೀತಿಗೋಸ್ಕರ ಬಾಳ್ ಬಾಯಿಗೆ ಬೀಳಕ್ಕೂ ರೆಡಿ. ಚೆನ್ನಿ ಪ್ರೀತಿ ಮಾತ್ರ ನನಗೆ ಬೇಕು.
ಪಾಳ್ ಬಾವಿಗೆ ಯಾಕೆ ಬರ್ತೀಯ? ನೀರಿರೋ ಬಾವಿಗೆ ಬಿಡು.
ನೀರ್ ಮಳೆ ಇಲ್ಲ, ಮಳೆ ಇಲ್ಲ.
ಪಾಳ್ ಬಾವಿಗೆ ಹೋಗ್ಬಿಡ್ತಾನಂತೆ, ಎದ್ಬಿಟ್ಟು ಬಂದ್ಬಿಡವ ಆ ಕಡೆಯಿಂದ ಅಂತ. ನೋಡಿ, ಯಾರು ಏನು ಯೋಚನೆ ಮಾಡಬೇಡಿ. ಈಗ ನಾನು ಹೇಳೋ ಮಾತನ್ನ ಸರಿಯಾಗಿ ಕೇಳಿಸ್ಕೊಳ್ಳಿ. ಕೇಳಿಸ್ಕೊಂಡಾದ್ಮೇಲೆ ನಿಮ್ಮಿಬ್ರಲ್ಲಿ ಯಾರು ಮದ್ವೆ ಆದ್ರೂ ನನಗೆ ಓಕೆನೆ, ನನಗೇನು ತೊಂದರೆ ಇಲ್ಲ. ಆಯ್ತಾ? ಸರಿಯಾಗಿ ಕೇಳಿಸ್ಕೊಳ್ಳಿ.
ಆಯ್ತು ಆಯ್ತು
ಆ ಗುಟ್ಕಿ ಗುಂಡಿಗೆ ಗಟ್ಟಿ ಇದೆ ತಾನೇ?
ಆಯ್ತು, ಗಟ್ಟಿಯಾಗದೆ ನಿನ್ ಬೀಗ.
ಅಲ್ಲಿ ಇತ್ತಾಗಲ್ಲಪ್ಪ ಇರೋದು, ಅತ್ತಗೆ.
ಆಯ್ತು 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 ಆಯ್ತು.
ಹಾ ಇತ್ತ ಅತ್ತಗೆ. ಸರಿನಾ? ನನಗೀಗ ಮೂರು ತಿಂಗಳು, ನನ್ನ ಹೊಟ್ಟೆಲಿ ಮಗು ಬೆಳೀತಾ ಇದೆ. ಹೇಳಿ, ಇದಕ್ಕೆ ಕಷ್ಟಪಡ್ದಲೆ ಯಾರಪ್ಪ ಐತೀರಾ?
ಏನಪ್ಪ, ಹೊಟ್ಟೆ ಒಳಗೆ ಮೂರ್ ತಿಂಗಳು ಮಗು ಆಯ್ತಾ?
ಅಲ್ಲೇ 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 ಅಲ್ಲೇ.
ಅಯ್ಯಯ್ಯೋ, ಕಾನ್ಸ್ಟೇಬಲ್ ಕಸ್ತೂರಿ, ಇದನ್ನು ಯಾಮಾರ್ದಿಯಪ್ಪ?
ಏನೋ ಆ
ಚೆನ್ನೆ, ನಿನ್ನ ಹೊಟ್ಟೆ ಒಳೆ ಒಳಗಿರುವ ಶಿಲೆಗೆ ಕಲೆಗಾರನ ಹೆಸರೇನು ಚೆನ್ನೆ?
ಆ ನೋಡ್ಬೇಕು ಅಂತ ಆಸೆ ಆಗ್ತಾ ಇದೀಯಾ?
ಓ ಓ.
ಅದರ ಕಲೆಗಾರ ಅಲ್ಲೇ ಇದ್ದಾನೆ ಡಾರ್ಲಿಂಗ್.
ಬಂದೆ ಡಾರ್ಲಿಂಗ್, ಬಂದೆ.
ಈಗ ಕೇಳ್ದಲ್ಲ ಕಲೆಗಾರ ಇವನೇ ಕೆತ್ತಿ ಮಡಗಿರೋದು.
ಲೇ ಗುಂಡ, ಒಳ್ಳೆಯವನು ಒಳ್ಳೆಯವನು ಅಂತಿದ್ರೆ ನಮ್ಗೆ ಹಾಕ್ಬಿಟ್ಟೆಲ್ಲ ಬಗ್ನಿ ಗೂಟವ. ಲೇ ತಿಪ್ಪೆ, ನಮ್ಗೆ ನಮ್ಮ ಮನೆ ಬರೋ ಸರಿ ಇಲ್ಲ, ನಮ್ಗೆ ಇಲ್ಲೇನಿಲ್ಲ ಕೆಲಸ. ಒಳ್ಳೆ ಕರ್ನಾಟಕ ವಿಶಾಲವಾಗಿದೆ. ಐಶ್ವರ್ಯ ಏನೋ ಯಾರನ್ನೋ ಲವ್ ಮಾಡೋ ಬಾಲ ಹೋಮ ಬಾಲ.
I I ಐಶ್ವರ್ಯ ರೈಗೂ ಮದ್ವೆ ಆಗೋಯ್ತು, ಇಷ್ಟುದ್ದ ಮಗಳವಳೆ. ಬರೀ ನೀನ್ ಸೆಕೆಂಡ್ ಹ್ಯಾಂಡೇ ಹುಡಿಕಬೇಕಿನ್ನು. ಸರಿ ಬಾ, ಇಬ್ರು ಸರಿಯಾಗಿರೋ ಬುದ್ಧಿ ಕಲ್ತ್ಕೊಂಡು ಹೋದ್ರು. ಬಾ, ನಾವ್ ಹೋಗೋಣ.
ಚೆನ್ನಿ, ಇವಾಗ್ಲೇ ಯಾಕೆ?
ಆ ಹ್ಮ್
ಗಂಡು ಮಗು ಆಗುತ್ತೋ ಹೆಣ್ಮಗು ಆಗುತ್ತೋ ನೋಡ್ಕೊಂಡು ತಾಳಿ ಕಟ್ಟಿದ್ರೆ ಆಗಲ್ವಾ?
ಬೇಡಕಲ್ಲ, ಮಕ್ಳು ಕಾಲೇಜ್ಗೆ ಹೋಗಂಗ ಆಗ್ಲಿ, ಅವಾಗ ಕಟ್ಟುವೆ. ಮೂದೇವಿ ತಗೊಂಬಂದು ಕಟ್ತೀಯ ಇಲ್ಲಿ.
ಅರ್ಜೆಂಟ್ ಮಾಡ್ತಾವಳೆ ಸರ್. ಗೋಪಿ ಸರ್, ಬಾರ್ಸ್ಬಿಡಿ ಅತ್ತಾಗೆ.
ಆಯ್ತು, ಹ್ಮ್ ಆಯ್ತು ಬಾ. ನೋಡು, ಬಾ ಬಾ ಇಲ್ಲಿ ಆಯ್ತು. ಈಗ ಒಂದ್ ಕೆಲ್ಸ ಮಾಡೋಣ.
ಹೇಳ್ ಚೆನ್ನಿ.
ಈಗ ಮದ್ವೆ ಹೆಂಗಿದ್ರು ಆಗ್ತೀವಿ, ಮುಂದೇನ್ ಮಾಡೋದು?
ರೂಮಲ್ಲಿ ಕೂತ್ಕೊಂಡು ಚಪ್ಪಾಳೆ ಬಾರ್ಸ್ಮ.
ಯಾಕೀಗ ಬಾರ್ಸಿರೋ ಸಾಲ್ದು ಅಂತ ಅದನ್ ಬೇರೆ ಬಾರ್ಸಕ್ ಹೋಗುವೆ. ಲೋ, ಅದೆಲ್ಲ ಬೇಡ, ಬೇರೆ ಎಲ್ಲಾದ್ರೂ ದೂರ ಹೋಗಿ ನಾವಿಬ್ರು, ನೀನ್ ಬೇರೆ ಏನಾದ್ರೂ ಬಿಸ್ನೆಸ್ ಮಾಡ್ಕೊಂಡು ನಾವಿಬ್ರು ಚೆನ್ನಾಗಿರೋಣ. ಏನಂತೀಯ? ಹಾ ಹಾ ಹ್ಮ್ ಹ್ಮ್ ಹಾ.
ಚೆನ್ನಿ, ನೀನು ಹೇಳೋದು ಕರೆಕ್ಟಾಗಿದೆ. ಈಗ ತಾನೇ ಮದುವೆ ಆಗಿದ್ದೀವಿ, ಹೋಗೋಕ್ ಮುಂಚೆ ಈ ಮಣ್ಣಲ್ಲಿ ಮುದ್ದಾಡಿ ಮುಂದೆ ಹೋಗೋಣ, ಏನಂತೀಯ?